ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು next day of Udupi. Welcome back to my YouTube channel guys. ಇದು ಉಡುಪಿ ಪ್ರವಾಸ ಪಾರ್ಟ್ 4. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಉಡುಪಿ ಬಸ್ ಸ್ಟಾಪಿಂದ ಮಲ್ಪೆ ಬೀಚ್ಗೆ ಓನ್ಲಿ 20 ರುಪೀಸ್ ಅಷ್ಟೇ. ಓನ್ಲಿ 20, ಚೇಂಜ್ ಇಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ, ಕೊಡ್ತೀನಿ ಅಂತ ಹೇಳೋದು. ಇದು KSRTC bus. ಇಲ್ಲಿಂದ ಇಲ್ಲೇ ಸಿಕ್ಬಿಡುತ್ತೆ ಮಲ್ಪೆ ಬೀಚ್ಗೆ ಬಸ್ಸು. ಓನ್ಲಿ 20 ರುಪೀಸ್ ಅಷ್ಟೇ. ಇಲ್ಲಿಂದ ಒಂದು 5 ಕಿಲೋಮೀಟರು, ಸಿಟಿ ಬಸ್ ಸ್ಟ್ಯಾಂಡಿಂದ ಒಂದು 6 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಮಲ್ಪೆ ಬೀಚ್ಗೆ ಹೋಗಿ ಸಿಗ್ತೀನಿ. Hello, welcome back to my YouTube channel guys. ಇವಾಗ ಮಲ್ಪೆ ಬೀಚಿಗೆ ಹೋಗ್ತಾ ಇದ್ದೀವಿ. ನಿನ್ನೆಯಿಂದ, ಸಾರಿ, ಒಂದು ವಾರದಿಂದ ವೆಯ್ಟ್ ಮಾಡ್ತಾಯಿದ್ದೀವಿ ಮಲ್ಪೆ ಬೀಚ್ಗೆ ಹೋಗಬೇಕು ಅಂತ. ಸೊ ಅವತ್ತಿನ ಕನಸು ಇವತ್ತು ನನಸಾಗುವ ದಿನ ಬಂದಿದೆ. ಹೋಗ್ತಾ ಇದ್ದೀವಿ. ಬಸ್ಸು ಅಲ್ಲಿ ಇದು ಏನಾದರೂ ಸರ್ಕಲ್ ಹತ್ರನೇ ಸ್ಟಾಪ್ ಕೊಡುತ್ತೆ. ಅಲ್ಲಿಂದ ಒಂದು ಕಿಲೋಮೀಟ್ರಷ್ಟು ವಾಕ್ ಮಾಡ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ನಾವು ಸನ್ ರೈಸ್ ನೋಡಬೇಕಂತ ಬಂದಿದ್ದು. ನಮ್ಮ ಮನೆ ಬರೋಕ್ಕೆ ನಿನ್ನೆಯಿಂದ <laughs> ಸನ್ ಕಾಣಿಸ್ತಾ ಇಲ್ಲ. ಆ್ಯಕ್ಚುಲಿ ಒಂದೇ ಒಂದು ಬಿಸಿಲು, ಒಂದೇ ಒಂದು ಸೂರ್ಯನ ಕಿರಣ ಕೂಡ ಬೀಳ್ತಾ ಇಲ್ಲ. ಅಷ್ಟು ಕೂಲಾಗಿದೆ ವೆದರು. ಮಿಸ್ ಆಯಿತು, ಏನು ಮಾಡೋದು ಗೈಸ್. ಇನ್ನೊಂದು ದಿನ ಬಿಸಿಲು ಟೈಮಲ್ಲಿ ಬರೋಣ, ಅವಾಗ ನೋಡೋಣ. ಉಡುಪಿ ನೆಕ್ಸ್ಟ್ ಟೈಮ್ ಸನ್ರೈಸ್ ನೋಡೋಕ್ಕೆ ಬರ್ತೀವಿ ಮಲ್ಪೆ ಬೀಚ್ಗೆ. ಮತ್ತು ಸೆಂಟ್ ಮೇರಿಸ್ ಐಲ್ಯಾಂಡ್ಗೆ ಹೋಗಬೇಕು. ಮೇ ಬಿ ಇಲ್ಲ ಅನ್ಕೋತೀನಿ, ಯಾಕಂದರೆ ಮಳೆ ಇದೆ ಅಲ್ವಾ 2 ಡೇಸಿಂದ. ಕೇಳೋಣ, ವಿಚಾರಿಸೋಣ ನಾವು. ಅದಕ್ಕೆ ಆ್ಯಕ್ಚುಲಿ ನಮ್ಮದು ಟ್ರಿಪ್ದು ಉದ್ದೇಶನೇ
ಪ್ಲಾನ್ ಇದ್ದಿದ್ದೆ ಅದು ಮೆರಿನಾಸ್ ಐಲ್ಯಾಂಡ್ಗೆ ಹೋಗಬೇಕು, ಫೋಟೋಸ್ ತಗೋಬೇಕು, ಅಲ್ಲಿ ಎಂಜಾಯ್ ಮಾಡಬೇಕು. ಆಯಿತು,
ಸೆಂಟ್ ಮೇರಿಸ್ ಐಲ್ಯಾಂಡ್ಗೆ ಹೋಗಲೇಬೇಕು ಅಂತಲೇ ನಮ್ಮದು ಮೇನ್ ಪ್ಲ್ಯಾನ್ ಇದ್ದಿದ್ದು. ಬಟ್ ಅದೇ ಮಿಸ್ ಆಗೋ ರೇಂಜಲ್ಲಿದೆ.
ನೋಡೋಣ.
ನೋಡೋಣ ಅಲ್ಲಿ ಹೆಂಗಾಗುತ್ತೆ ಹಾಗೆ
ಹೋಗೋಣ, ಹೋಗೋಣ, ಹೋಗ್ಬೇಕಂತ ಇದೀವಿ.
ಹೋಗೋಣ. ಓಕೆ, ನಮಗೂ ಇಷ್ಟನೇ, ಬಟ್ ಮಳೆ ಅಲ್ವಾ, ಕ್ಲೋಸ್ ಆಗಿದ್ರು ಆಗಿರುತ್ತೆ.
ಏನೂ ಆಗಿರಲ್ಲ, ನೋಡೋಣ.
ಇಲ್ಲಿಂದನೇ ಸ್ಟಾರ್ಟು ಗೈಸ್. ಏನೇನು ಬೇಕೋ ಎಲ್ಲ ಪರ್ಚೇಸಿಂಗು ನೋಡಿ.
ಇಲ್ಲಿಂದಾನೆ ಸ್ಟಾರ್ಟ್ ತಗೋತಾ ಇದ್ದಾರೆ. ಬೀಚ್ ಅಂದ್ರೆ ಶಾರ್ಟ್ಸು ಮೇನ್ ಅಲ್ವಾ, ಸೊ ಅದಕ್ಕೆ ಶಾರ್ಟ್ಸ್ ತಗೋತಾ ಇದ್ದಾರೆ. ನೋಡೋಣ, ನನ್ನ ಕಾಮಿಡಿ ಏನಂದ್ರೆ ನನ್ನ ಸೈಜ್ ಸಿಗಲ್ಲ ಗೈಸ್, ಅದೇ ಬೇಜಾರು.
ಮುಂದೆ ಇಲ್ಲ ಐತೆ.
ಇಲ್ಲಿ ವಾಟ್ ಇದೆಯಾ?
ಏಯ್.
ಹಂಗಾರೆ ನಾವು ತಗೋಬೋಣ ಶಾರ್ಟ್ಸು ತಗೊಂಡು ಬೀಚಲ್ಲಿ ಮಜಾ. I like this. ಈ ಥರದ್ದು ನನಗೆ ತುಂಬ ಇಷ್ಟ ಆಗುತ್ತೆ. ಹೋದ ಸತಿ ನಾನು ಚೆನ್ನೈಗೆ ಹೋದಾಗಲೂ ಈ ಥರದ್ದು ಇಷ್ಟು ತಗೊಂಡ್ಬಂದಿದ್ದೀನಿ, ನನಗಂತೂ ತುಂಬ ಇಷ್ಟ. ಬನ್ನಿ ಮುಂದೆ ನೋಡೋಣ. ತೋರ್ಸೋದು ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಲ್ವಾ?
ಎಸ್.
ಇವಾಗ ಅಲ್ಲಿ ಇದು ಕಾಣಿಸ್ತಿದೆಯಲ್ಲ ಗೈಸ್, ಅಲ್ಲೋಗಿ ಹತ್ತಣ, ವ್ಯೂ ಹೆಂಗಿದೆ ನೋಡೋಣ ಬನ್ನಿ ಗೈಸ್. ನೋಡಿ ಹೆಂಗಿದೆ.
ಇದನ್ನ ಮಾತಾಡಿದ್ರೆ ಹೊರಗೆ ಬರುತ್ತೆ. ಅಟ್ಲೀಸ್ಟ್ ನಿಮಗೆ.
ಇನ್ನೊಂದು ಕಾಮಿಡಿ ವಿಚಾರ ಏನು ಅಂದರೆ, ಇವಳು ಫಸ್ಟ್ ಟೈಮ್ ಬೀಚ್ ನೋಡ್ತಾ ಇರೋದು. ಹೆಂಗಿದೆ ಎಕ್ಸ್ಪೀರಿಯೆನ್ಸು?
ಸೂಪರ್. ನಾನು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಬೀಚ್ ನೋಡ್ತಾ ಇರೋದು. ಬೀಚ್ ನೋಡಬೇಕು ಅಂತಲೇ ಬಂದಿದ್ದು. ಸೂಪರ್.
ಅವಳು ಬೀಚ್ ನೋಡಬೇಕು ಅಂತಲೇ ಉಡುಪಿಗೆ ಬರೋಕೆ ಒಪ್ಕೊಂಡಿದ್ದು. ಸೆಂಟ್ ಮೇರಿಸ್ ಐಲ್ಯಾಂಡ್ಗೆ ಹೋಗ್ಬೇಕು. ಮೇ ಬಿ ಅಲ್ಲಿ ಕಾಣ್ತಿದ್ದೆಲ್ಲ ಅದೇ ಇರ್ಬೇಕು ಅನ್ಸುತ್ತಲ್ವಾ?
ಮೇ ಬಿ ಇರ್ಬೋದು, ಇರಬಹುದು.
ಅಲ್ಲಿ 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 ಆ ಕಡೆ ಮೇ ಬಿ ಇರಬಹುದು, ನಮಗೂ ಗೊತ್ತಿಲ್ಲ.
ಲೈಟ್ ಹೌಸ್ ಇದೆಯಲ್ಲ, ಅದರಲ್ಲಿ ಗೊತ್ತಾಗ್ಬಿಡುತ್ತೆ ಆಗ.
ಬನ್ನಿ ಮುಂದೆ ಹೋಗೋಣ ಅಲ್ವಾ ಬೀಚ್. ಡ್ರೆಸ್ ಚೇಂಜ್ ಮಾಡಬೇಕು, ಇಲ್ಲೂ ಎಲ್ಲಿದೆ ಗೊತ್ತಿಲ್ಲ.
ಅಲ್ಲಿದೆ ಆ ಕಡೆ ಲಗೇಜ್ ರೂಮ್ ಇದೆಯಲ್ಲ ಆ ಕಡೆ ಅಲ್ಲಿ.
ನಾನು 10thಲ್ಲಿ ಬಂದಿದ್ದೆ ಗೈಸ್ ಮಲ್ಪೆ ಬೀಚ್ಗೆ. ನಾನು ಇನ್ನೊಂದು ವಿಚಾರ ನಿಮ್ಗೆ ಹೇಳಲೇಬೇಕು, ನಾನು ಮಲ್ಪೆ ಬೀಚು ಮಂಗಳೂರಲ್ಲಿದೆ ಅನ್ಕೊಬಿಟ್ಟಿದ್ದೆ, ಯಾಕಂದರೆ 10thಲ್ಲಿ ಕರ್ಕೊಂಡು ಬಂದಿದ್ರು. ಆಮೇಲೆ ಗೊತ್ತಾಯಿತು ಅದು ಉಡುಪಿಲಿ ಇರೋದು ಅಂತ. ಆಫ್ಟರ್ 8 ಇಯರ್ಸ್ ಬ್ಯಾಕ್ ಮತ್ತೆ ನಾನು ಬಂದಿದ್ದೀನಿ. 8 ವರ್ಷ ಆದಮೇಲೆ ನಾನು ಮತ್ತೆ ಮಲ್ಪೆ ಬೀಚಿಗೆ ಬಂದಿದ್ದೀನಿ. ತುಂಬಾ ಖುಷಿ ವಿಚಾರ ಸ್ನೇಹಿತರೆ, ತುಂಬಾ ಖುಷಿ ವಿಚಾರ ಅದು ನನಗೆ. ವಾವ್, ಸೂಪರಪ್ಪ. ಬೀಚ್ ನೋಡೋಕ್ಕೆ ಒಂಥರ ಪೀಸ್ಫುಲ್ಲಾಗಿರ್ತಾರೆ, ಏನಂತೀರ? ಹಂಗೆ ನಾವೇನಾದ್ರು ಸ್ವಲ್ಪ ಯಾಮಾರಿದ್ರೆ ಪೀಸೆ, ಮನೆಯವ್ರಿಗೆಲ್ಲ ಪೀಸ್ ಅಂತ ಅಂದಿರಿ. Sorry, but it is the fact, but it is the fact, real fact.
Early morning ಬಂದಿರೋದ್ರಿಂದ ಸ್ವಲ್ಪ ಕ್ರೌಡು ಕಡಿಮೆನೇ ಇತ್ತು. ಸೊ ಹಂಗಾಗಿ ಆರಾಮಾಗಿ ಎಂಜಾಯ್ ಮಾಡಿದ್ವಿ. ಮರಳಲ್ಲೆಲ್ಲ ಆಟ ಆಡಿಕೊಂಡು, ಸಮುದ್ರದಲ್ಲಿ ಆಟ ಆಡಿಕೊಂಡು ತುಂಬಾ ಸಖತ್ತಾಗಿತ್ತು.
ಇವಾಗ ನಾವು ಸ್ವಿಮ್ಮಿಂಗ್ ಮಾಡ್ತಾ ಇದ್ದೀವಿ ಸಮುದ್ರದಲ್ಲಿ. ಬಟ್ ನನಗಂತೂ ಸ್ವಿಮ್ ಮಾಡಲ್ಲ, ಸುಮ್ಮನೆ ಆಟ ಆಡೋಕೆ ಹೋಗ್ತಾ ಇದ್ದೀವಿ ನೀರಲ್ಲಿ. ಬನ್ನಿ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋದ. ಆಟ ಆಡೋಕೆ ಹೋಗ್ತಾ ಇದ್ವಿ.
Hi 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 hi.
ನೀರಲ್ಲಿ ಆಟ ಆಡ್ಬಿಟ್ಟು ಸಿಗ್ತೀವಿ.
ನೀನ್ ವ್ಲಾಗ್ ಮಾಡ್ಬಿಟ್ಟು.
ನೀರಲ್ಲಿ ಎರ್ರ ಬೆರ್ರಿ ಆಟ ಆಡಿಕೊಂಡು ಟೈಮ್ ಹೋಗಿದ್ದೇ ಮರ್ತೋಯ್ತು ಗೈಸ್. ಏನಕ್ಕೆ ಅಂದರೆ 11 ಗಂಟೆಗೆಲ್ಲ ನಾವು ರೂಮ್ ಕೀನ ಹ್ಯಾಂಡ್ ಓವರ್ ಮಾಡಬೇಕಾಗಿತ್ತು. ಆಲ್ರೆಡಿ 10 ಗಂಟೆ ಆಗಿಬಿಟ್ಟಿತ್ತು. ಅದೇ ಟೆನ್ಷನಲ್ಲಿ ಆಟ ಆಡೋದನ್ನು ಅರ್ಧಕ್ಕೆ ನಿಲ್ಲಿಸಿ ತಿಂಡಿ ಮಾಡಿಕೊಂಡು ಸೀದಾ ನಾವು ಬಸ್ ಹತ್ತಿ ನಮ್ಮ ಲಾಡ್ಜ್ ಹತ್ರ ಬಂದ್ಬಿಟ್ವಿ. ನಮಗೆ ಫುಲ್ಲು ಟೆನ್ಷನ್, 11 ಗಂಟೆಗೆ ರೂಮ್ ಕೊಡಬೇಕು, ಆಲ್ರೆಡಿ 11 ಗಂಟೆ ಆಗಿಬಿಟ್ಟಿದೆ, ಎಕ್ಸ್ಟ್ರಾ ಅಮೌಂಟ್ ಕೇಳ್ತಾನೆ ಅಂತ.
Hello guys, welcome back to my YouTube channel.
ಇನ್ನೇನು
Guys, ಇವಾಗ ಬೆಳಗ್ಗೆ ಮಲ್ಪೆ ಬೀಚನ್ನ ಮುಗಿಸ್ಕೊಂಡು ರೂಮ್ಗೆ ಹೋಗಿ ರೂಮಿಂದ ಫ್ರೆಶ್ ಆಗಿ ಇವಾಗ ಶ್ರೀಕೃಷ್ಣ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹಾಯ್ ಮಾಡಿ.
ಹಾಯ್.
ಮಲ್ಪೆ ಬೀಚಲ್ಲೇ ಆಯಿತು ತಿಂಡಿ. ಇವಾಗ ಸೀದಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಓಕೆ ಬಾಯ್ ಗೈಸ್.
ತಿರುಗ್ಸಿರಿ.
ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತೋರಿಸ್ತೀನಿ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು
ಇಯರಿಂಗ್ಸ್ ಅಂತ ಝೂಮ್ ಆಗಿ ತೋರ್ಸಪ್ಪ.
ಚೆನ್ನಾಗಿಲ್ಲ ಅಲ್ವಾ ಗೈಸ್? ಏನಾದ್ರು ಕಾಮಿಡಿ ಮಾಡಿ.
ಏನ್ ಕಾಮಿಡಿ ಗೊತ್ತಾ?
ಕಾಮಿಡಿ ಏನ್ ಗೊತ್ತಾ?
ನಡ್ಕೊ ಹೋಗ್ತಿದ್ದೀವಲ್ಲ ಅದೇ ಕಾಮಿಡಿ.
ಕಾಮಿಡಿ ಏನ್ ಗೊತ್ತಾ? ಲಕ್ಷ್ಮಿ ಸ್ಟಿಕ್ ಇಟ್ಕೊಂಡಿರೋದಕ್ಕೆ ಕಾಮಿಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಸ್ಯಾರಿ
ಟೆಂಪಲ್ಗೆ ನಾವು ಯಾವುದೇ ಥರ ವೆಹಿಕಲ್ಸಲ್ಲಿ ಬಂದಿಲ್ಲ, ನಡ್ಕೊಂಡೇ ಬಂದ್ವಿ. ನಮ್ಮ ರೂಮಿಂದ ಸೀದಾ ಟೆಂಪಲ್ಗೆ ನಡ್ಕೊಂಡು ಬಂದ್ವಿ. ಏನು 1ರಿಂದ 1.5 ಕಿಲೋಮೀಟರ್ ಏನೋ ಇತ್ತು ಅಷ್ಟೇ. ಟೆಂಪಲ್ ಸುತ್ತಮುತ್ತ ನೋಡಿದಾಗ ಜನನೇ ಇಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಟೆಂಪಲ್ ಹತ್ರ ಹೋಗ್ತಿದ್ದಂಗೆ ವಿಪರೀತ ಜನ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಟೆಂಪಲ್ ಅಂತೂ.
2 ದಿನ ಮಳೆ ನೋಡ್ಬಿಟ್ಟು ವೆದರ್ ಕೂಲಾಗಿರುತ್ತೆ ಅನ್ಕೊಂಡೆ, ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಹಾಟ್.
ಹೋಗು.
Guys, killing hot dude, killing hot.
ಅಪ್ಪ
ನಿಮ್ಗೆ ಆ ಬಿಸಿಲು ಬಗ್ಗೆ ಏನಾದರೂ ಮಾಹಿತಿ ಬೇಕಾ?
ಆಯ್ತಾನೇ ಇಲ್ಲ
ಆಯ್ತಾ ಇಲ್ಲ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ ಅಣ್ಣ, ನನ್ನ ಕೈಯಲ್ಲಿ ಆಯ್ತಿದೆ.
ಅಣ್ಣ, ನಾನು ಹೊಂಟೋಗ್ಬಿಡ್ತೀನಿ ಅಣ್ಣ, ಆಯ್ತಾ ಇಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡಿ ಗೈಸ್, ಟೆಂಪಲ್ ಹಿಂಗಿದೆ. ಸಿಕ್ಕಾಪಟ್ಟೆ ಬಿಸಿಲು, ಹಬ್ಬ ಆಯ್ತಾ ಇಲ್ಲ. ಬ್ಲ್ಯಾಕ್ ಬೇರೆ ಹಾಕ್ಬಿಟ್ಟು ಆಯ್ತಾನೇ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲು.
ನೀವು ಫೋನ್ ಮಾಡಿ ಫಸ್ಟ್ ಅವ್ರಿಗೆ.
ಓಕೆ ಗೈಸ್, ದರ್ಶನ ಮುಗಿಸ್ಕೊಂಡು ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, don't miss. Guys, ಇದು ಎಣ್ಣೆಯಲ್ಲಿ ಮುಖನ ನೋಡಿ ನಂತರ ಅಲ್ಲಿ ಹಾಕ್ಬೇಕಂತೆ. 10 ರೂಪಾಯಿ ಒಂದು. ದೇವ್ರು ನೋಡೋಣ, ದೇವಸ್ಥಾನ ಇದು.
ನಾನು ಮಾಡಿ
ನೋಡಿ, ಇಲ್ಲಿ ನಮ್ಮ ಮುಖನ ಎಣ್ಣೆಯಲ್ಲಿ ನಮ್ಮ ಮುಖನ ನೋಡಿ ನಂತರ ಆ ದೀಪಕ್ಕೆ ಹಾಕಬೇಕು ದೇವಸ್ಥಾನ.
ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಶ್ರೀಕೃಷ್ಣ ಉಡುಪಿ ಶ್ರೀಕೃಷ್ಣ ದೇವಸ್ಥಾನ ಏನಿದೆ ಅದಕ್ಕಿಂತ ತುಂಬ ಎಷ್ಟೋ ವರ್ಷದ ಹಳೆಯ ದೇವಸ್ಥಾನ ಇದು ಅಂತ ಹೇಳ್ತಾರೆ. ಸೊ ಇದೇ ಈ ದೇವಸ್ಥಾನದ ವಿಶೇಷ. ಮತ್ತು ಯಂಗ್ಸ್ಟರ್ಸು ಜಾಸ್ತಿ ಇಲ್ಲಿಗೆ ಬರಲ್ಲ, ಯಾಕಂದರೆ ದೇವಸ್ಥಾನ ಈ ಉಡುಪಿ ಶ್ರೀಕೃಷ್ಣ ದೇವಸ್ಥಾನ ಏನಿದೆಯೋ ಅಲ್ಲಿಗೆ ಬಂದು ಹಾಗೆ ಹೋಗ್ತಾರೆ. ಎಷ್ಟೋ ಜನ ಈ ದೇವಸ್ಥಾನಕ್ಕೆ ವಿಸಿಟ್ ಕೊಡಲ್ಲ. ಇಲ್ಲಿ ಒಂದು ಪುಟ್ಟದಾದ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನಾವು ಹೋದಾಗ ಆಗ ತಾನೇ ಏನೋ ಹೋಮ ಎಲ್ಲ ನಡೆದಿತ್ತು, ಪೂಜೆ ಎಲ್ಲ ಅದ್ಧೂರಿಯಾಗಿ ಮಾಡಿದರು, ತುಂಬ ಚೆನ್ನಾಗಿತ್ತು ಆ ವಾತಾವರಣಕ್ಕೆ. ನೋಡಿ, ಅದು ಮೇಲ್ಗಡೆ ಅದು ರಿಯಲ್ ಕಲ್ಲು ಅಲ್ಲಿ ಹಾಕಿದಾರಲ್ಲ, ಒಂಥರ ಹಂಚಿನ ಟೈಪು. ನಾವು ಅದನ್ನು ಹಂಚು ಅಂದ್ಕೊಂಡಿದ್ವಿ. ನೋಡಿ, ಈ ಸೈಡಲ್ಲಿ ಹಂಚಿದೆ, ಬಟ್ ಅದು ಕಲ್ಲನ್ನು ಹಂಚು ಥರ ಯೂಸ್ ಮಾಡ್ಕೊಂಡಿದ್ದಾರೆ. ಒಳಗಡೆ ದೇವಸ್ಥಾನ ಎಷ್ಟು ಕೂಲಾಗಿರುತ್ತೆ ಅಂದರೆ ಅಮೇಝಿಂಗ್. ಮತ್ತು ಈ ಸ್ಥಳ ನೋಡಿ, ಈ ಸ್ಥಳ ಶ್ರೀ ಮಧ್ವಾಚಾರ್ಯರು ಅದೃಶ್ಯರಾಗಿರುವ ಸ್ಥಳ ಅಂತ ಕೊಟ್ಟಿದ್ದಾರೆ. ನಿಜ ಏನು ಅಂತ ನಮಗೂ ಗೊತ್ತಿಲ್ಲ. ನೋಡಿದಾಗ ಶಾಕ್ ಆಯಿತು, ನಿಜನಾ ಅಂದರೆ ಇಲ್ಲಿ ಮಾಯ ಆಗಿದ್ದ ಪ್ಲೇಸಾ ಅಂತ. ಸೊ ಇದ್ರ ಬಗ್ಗೆ ಹೊರಗಡೆ ಒಬ್ಬರು ಹೂ ಮಾರ್ತಾರಲ್ಲ, ಅವ್ರ ಹತ್ರ ಮಾತಾಡಿದ್ವಿ, ಏನಿದ್ರ ಇತಿಹಾಸ ಅಂತ. ಸೊ ಅವರು ಈ ದೇವಸ್ಥಾನದ್ದು ಹೇಳಿದ್ದಾರೆ, ಏನು ಈ ದೇವಸ್ಥಾನ ಏನು ವಿಶೇಷತೆ ಏನು ಅಂತ. ಸೊ ಆ ಕ್ಲಿಪ್ಪಿಂಗ್ ನಾನು ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ, ಅದನ್ನು ಮಿಸ್ ಮಾಡದೆ ನೋಡಿ. ಈ ದೇವಸ್ಥಾನದ ಸ್ವಲ್ಪ ಇತಿಹಾಸ ನಿಮಗೂ ತಿಳಿಯುತ್ತೆ, ಮಿಸ್ ಮಾಡದೆ ನೋಡಿ.
ಮಧ್ವಾಚಾರ್ಯ ಇದು ಲಾಂಗ್ ಬ್ಯಾಕ್ ಸ್ಟೋರಿ.
ಹಾಂ, ಹೇಳಿ.
ಹೌದು, ಮಧ್ವಾಚಾರ್ಯ ಇಲ್ಲಿಯವರೇ.
ಹಾಂ, ಗೊತ್ತು.
ಗೊತ್ತಲ್ವಾ?
ಗೊತ್ತು.
ಅವರು ಅಸದೃಶ್ಯವಾದ ಸ್ಥಳ ಅಂತ ಉಂಟು ಆ ಕಾಲದ ಪ್ರತೀತಿ.
ಅಂದ್ರೆ ಅವ್ರು ಮಾಯ ಆಗಿದ್ದ?
ಹೌದೌದು, ಎಲ್ಲಿ ಹೋದ್ರು ಅಂತ ಇಲ್ಲ ಹಾಗೆ.
ಅಲ್ಲೊಂದು ಪ್ಲೇಸ್ ಇತ್ತಲ್ಲ, ಅಲ್ಲಿ ಮಾಯ ಆಗಿರೋದು ಅಂತ ಒಂದು ವಾಡಿಕೆ.
ಹೌದೌದು ಹೌದು.
Okay,
Thank you uncle, bye.
ಬಹಳ ಬಹಳ ಫೇಮಸ್ ಟೆಂಪಲ್ ಅದು, ಬಹಳ ಓಲ್ಡ್, ಇದಕ್ಕಿಂತಲೂ ಓಲ್ಡ್.
thank you. ಓ, ಈ ದೇವಸ್ಥಾನಕ್ಕಿಂತಲೂ ಓಲ್ಡ್ ದೇವಸ್ಥಾನ.
ಏನು? ಹೌದು, ನಾನು ಹೇಳಿದಲ್ವ ಆಗ,
ಹಾ
ಹಾಂ ಹಾಂ.
that is called Chandramoulishwara, it is called Ananteshwara.
ಹಾ ಹಾ, Chandramouli.
Both the temple are oldest, older than Krishna temple.
Worldest first ever Navaratna ರಥ ಅಂತ ಇದು. ಇದು ರತ್ನ ರಥ ಕಿಂಡಿ ಇನ್ನ
ಉಡುಪಿ ಶ್ರೀಕೃಷ್ಣ ಮಠ.
ಸಖತ್ತಾಗೈತೆ ಕಣೆ, ಇರು ಇರು, ನೋಡ್ಕೊಂಡು ಹೋಗ್ಬಿಡ್ಲಿ.
ಟ್ರೈ ಮಾಡೋದು.
ಈ ರತ್ನ ರಥ ಅಂತ ಏನಿದೆಯೋ ನಿಜವಾಗ್ಲೂ ಆ ಹೆಸ್ರು ತಕ್ಕಂಗಿದೆ. ಫುಲ್ಲು ಆ ಇಡೀ ರಥ ಫುಲ್ಲು ರತ್ನಗಳಿಂದ ಕೂಡಿದೆ, ರೆಡ್ಡು ಆ್ಯಂಡ್ ವೈಟ್
ಈಗ ಇವಾಗ ಕೃಷ್ಣ ಮಠದಿಂದ ಎಲ್ಲ ಟಯರ್ಡ್ ಆಗಿ ಬಂದು ನೇರಳೆ ಹಣ್ಣು.
ಬಟ್ ದರ್ಶನ ಅಂತೂ ಆಗಿಲ್ಲ ಗೈಸ್.
ಅದು ದರ್ಶನ ಬಿಟ್ಟು ಬೇರೆ
ಅನಂತಮೂರ್ತಿ ದೇವಸ್ಥಾನ.
ಅನಂತಮೂರ್ತಿ, ಆಮೇಲೆ ರತ್ನ
ರತ್ನ ಖಚಿತ ಸಿದ್ಧ.
ರಥ, ರತ್ನ ರಥ,
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಕನಕನ ಕಿಂಡಿ ಎಲ್ಲ ನೋಡಿದ್ವಿ.
ವೆರಿ ಓಲ್ಡೆಸ್ಟ್.
ಆಮೇಲೆ ಇವಾಗ ನೇರಳೆ ಹಣ್ಣು ತಿಂತ ಸೀಬೆಕಾಯಿ ತಿಂತಾ ಇದ್ದೀವಿ. ಹೆಂಗಿದೆ?
ದೇವಸ್ಥಾನ ಅಂತೂ ವಿಪರೀತ ರಶ್ ಅಂದರೆ ರಶ್ ಇತ್ತು. ನಮ್ಮ ಇಬ್ಬರು ಫ್ರೆಂಡ್ಸ್ ಮಾತ್ರ ಹೋದರು, ಇನ್ನು ಮಿಕ್ದವ್ರು ಯಾರೂ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಅಷ್ಟು ರಿಸ್ಕ್ ತಗೊಳ್ಳೋಷ್ಟು ಕೆಪಾಸಿಟಿ ಇರಲಿಲ್ಲ. ತುಂಬ ಬಿಸಿಲು, ಉಸಿರಾಡೋಕ್ಕೆ ಆಗ್ತಿರಲಿಲ್ಲ ಅಷ್ಟು. ಕೊನೆಗೆ ಊಟದ ಟೈಮ್ ಆಗಿತ್ತಲ್ಲ ಅಂತ ಒಂದು ರೆಸ್ಟೋರೆಂಟಿಗೆ ಬಂದ್ವಿ ಊಟ ಮಾಡೋಣ ಅಂತ.
KSRTC ಬಸ್ಗೆ ಹೋಗ್ಬಿಟ್ಟು ಅಲ್ಲಿಂದ ಉಡುಪಿ ಟು ಮಂಗಳೂರು, ಮಂಗಳೂರು ಟು ಮೈಸೂರು.
ಹೇಳೋದಿಲ್ಲ, ಎರಡು ಒಂದೇ.
ಎಲ್ಲ ರೆಡಿ ಆಗ್ಬಿಟ್ಟವ್ರೆ ಗೈಸ್, ನಾವು ಫುಲ್ ರೆಡಿ ಆಗ್ಬಿಟ್ಟಿದ್ದೀವಿ.
ಕೊನೆಗೂ ಮಂಗಳೂರು ಬಸ್ನ ಹತ್ತು ಮಂಗಳೂರಿಗೆ ಬಂದು ಮಂಗಳೂರಲ್ಲಿ ಮೈಸೂರಿಗೆ ಟಿಕೆಟ್ ರಿಸರ್ವೇಷನ್ ಮಾಡಿ ಕೊನೆಗೂ ಬಸ್ ಹತ್ತಿ ಕೂತಿದ್ದೀವಿ.
ಏನ್ ಮಾಡ್ತೀರಾ?
ಹೋಗೋ ತನಕ, ಮೈಸೂರಿಗೆ ಹೋಗೋ ತನಕ ಹಿಂಗೆ ಆಟ ಆಡಿಸ್ಕೊಂಡು, ಹಿಂಗೆ ನೀಟಾಗಿ ಆಟ ಆಡಿಸ್ಕೊಂಡು, ಹಿಂಗೆ ಹಿಡ್ಕೊ ಬೀಳಬಾರ್ದು ಅಂತ ಹಿಂಗೆ ಹಿಡ್ಕೊ ಕೂತ್ಕೊಳ್ಳೋದು.
ಈಗ ಹತ್ತತ್ರ ಬೆಳಗಿನ ಜಾವ 4 ಗಂಟೆ ಆಗಿದೆ. ಬಟ್ ನಾವು ಮೈಸೂರಿಗೆ 2 ಗಂಟೆಗೆ ರೀಚ್ ಆದ್ವಿ. ಬಟ್ 2 ಗಂಟೆ ಟೈಮ್ ನಾವು ಅಲ್ಲೇ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಆಮೇಲೆ 4 ಗಂಟೆಗೆ ಹೊರಟ್ವಿ.
ಈ 2 ದಿನ ಮಾತ್ರ ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಎಲ್ಲ ವೀಡಿಯೋನೂ ನೋಡಿ, ಯಾವುದನ್ನು ಮಿಸ್ ಮಾಡಬೇಡಿ. ಯಾಕಂದರೆ ಮಿಸ್ ಮಾಡಿದ್ರೆ ನಿಮಗೆ ಕಂಟಿನ್ಯೂಟಿ ಇರಲ್ಲ. ಪ್ಲೀಸ್ ಎಲ್ಲ ವೀಡಿಯೋನೂ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಎಷ್ಟೊಂದು ಜನ ವೀಡಿಯೋ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ.
ಹೋಟೆಲ್ಸ್, ಟ್ರಾವೆಲ್ಸ್ ಆ್ಯಂಡ್ ಯಾವ ಥರ ಇತ್ತು ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ನಾನು ಅದನ್ನೇ ಒಂದು ಸಪ್ರೇಟ್ ವೀಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಸೊ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಆ್ಯಂಡ್ ಏನಾದ್ರು ಸಜೆಷನ್ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ಸಜೆಸ್ಟ್ ಮಾಡಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ನೋಡ್ತಾ ಇರಿ ಅಲ್ಲಿವರೆಗೂ. ಟೇಕ್ ಕೇರ್, ಬಾಯ್ ಬಾಯ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.